ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, shikshana vedikeಗೆ ಸ್ವಾಗತ. ಎಲ್ಲ ಹೆಂಗಿದ್ದೀರಾ? I hope ನೀವೆಲ್ಲ ಸಖತ್ತಾಗಿರ್ತೀರಾ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೆಕೆಂಡ್ ಪಿ ಯು ಸಿ ಇತಿಹಾಸ ಅಧ್ಯಾಯ ಏಳು ಪಾಯಿಂಟ್ ಒಂದರಲ್ಲಿದ್ದೀವಿ. ಸೊ ಆ ಒಂದು ಅಧ್ಯಾಯದ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಐದು ಅಂಕದ ಪ್ರಶ್ನೆಯಲ್ಲಿದ್ದೀವಿ. ಅದರಲ್ಲಿ ಎರಡು ಪ್ರಶ್ನೆಗಳನ್ನು ನೋಡಿದ್ದೀವಿ. ಇವತ್ತು ಮೂರನೇ ಪ್ರಶ್ನೆ ಯಾವುದಪ್ಪ ಅಂತ ಹೇಳಿದ್ರೆ, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಬಗ್ಗೆ ಬರೆಯಿರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನು ಸಹ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನು ಸಹ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಸ್ವಲ್ಪ ಇಂಟ್ರಡಕ್ಷನನ್ನು ಬರೀಬೇಕು. ಬ್ರಿಟಿಷರು ಭಾರತೀಯ ರಾಜ್ಯಗಳನ್ನು ಕಬಳಿಸಲು ಅನೇಕ ನೀತಿಗಳನ್ನು ಜಾರಿಗೆ ತಂದರು. ಅವುಗಳಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಎಂಬವುಗಳು ಸಹ ಪ್ರಮುಖವಾದವುಗಳಾಗಿದ್ದಾವೆ. ಸೊ ಬ್ರಿಟಿಷರು ಬಂದಿದ್ದೇನೆ ಭಾರತದಲ್ಲಿ ಆಳ್ವಿಕೆ ಮಾಡಬೇಕು ಅಂತೇಳಿ. ಸೊ ಅದರಲ್ಲಿ ಈ ಎರಡು ನೀತಿಗಳನ್ನು ಜಾರಿಗೆ ತರ್ತಾರೆ, ಅನೇಕ ನೀತಿಗಳನ್ನು ಜಾರಿಗೆ ತರ್ತಾರೆ. ಅದರಲ್ಲಿ ಈ ಎರಡು ನೀತಿಗಳು ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗಳು ಪ್ರಮುಖವಾದವುಗಳಾಗಿದ್ದಾವೆ. ಸೊ ಮೊದಲು ಸಹಾಯಕ ಸೈನ್ಯ ಪದ್ಧತಿ ಬಗ್ಗೆ ನೋಡ್ತಾ ಹೋಗೋಣ. ಸೊ ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಏನು, ಯಾವ ಥರ ಜಾರಿಗೆ ತಂದರು, ಯಾರು ಜಾರಿಗೆ ತಂದರು, ಎಷ್ಟರಲ್ಲಿ ಜಾರಿಗೆ ತಂದರು ನೋಡೋಣ ಬನ್ನಿ. ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ ಹೆಡ್ಡಿಂಗ್ ಹಾಕಿ. ಸಹಾಯಕ ಸೈನ್ಯ ಪದ್ಧತಿಯನ್ನು ಲಾರ್ಡ್ ವೆಲ್ಲಸ್ಲಿಯು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತಂದನು. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ ಇದರ ಮುಖ್ಯ ಉದ್ದೇಶವಾಗಿತ್ತು. ಇದರ ಮುಖ್ಯ ನಿಬಂಧನೆಗಳು ಹೀಗಿವೆ. ಸೊ ಏನೇನಿದಾವೆ ಬ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯಲ್ಲಿರ್ತಕ್ಕಂಥ ಮುಖ್ಯ ನಿಬಂಧನೆಗಳು ಅಂತ ನೋಡ್ತಾ ಹೋಗೋದಾದ್ರೆ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡುವ ರಾಜನು ಈ ಪದ್ಧತಿಯ ಪ್ರಕಾರ ತನ್ನ ರಾಜ್ಯದಲ್ಲಿ ಬ್ರಿಟಿಷ್ ಸೈನ್ಯ ತುಕಡಿಯನ್ನ ಇಟ್ಟುಕೊಳ್ಳಬೇಕಾಗಿತ್ತು. ಎರಡನೇದು, ಆ ಸೈನ್ಯದ ಖರ್ಚನ್ನು ಸ್ವತಃ ರಾಜನೇ ಭರಿಸಬೇಕಾಗಿತ್ತು. ಒಪ್ಪಂದದ ಅನ್ವಯ ಬ್ರಿಟಿಷರಿಗೆ ಸಾಯ್ ಸೈನ್ಯದ ಖರ್ಚ ಖರ್ಚು ವೆಚ್ಚನ ನೋಡಿಕೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ಆ ರಾಜನು ತನ್ನ ರಾಜ್ಯದ ಒಂದು ಭಾಗವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕಿತ್ತು ಮತ್ತು ತನ್ನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ನನ್ನು ನೇಮಕ ಮಾಡಿಕೊಳ್ಳಬೇಕಿತ್ತು. ಒಪ್ಪಂದಕ್ಕೆ ಒಳಪಟ್ಟ ರಾಜ್ಯವು ಇತರೆ ಯುರೋಪಿಯನ್ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದುವಂತಿರಲಿಲ್ಲ. ಒಪ್ಪಂದಕ್ಕೆ ಒಳಪಟ್ಟ ರಾಜರು ತಮ್ಮ ಆಡಳಿತ ಮತ್ತು ಸೇನೆಯಲ್ಲಿ ಬ್ರಿಟಿಷರ ಅನುಮತಿ ಇಲ್ಲದೆ ವಿದೇಶಿಯರನ್ನು ನೇಮಿಸಿಕೊಳ್ಳುವಂತಿರಲಿಲ್ಲ. ಲಾಸ್ಟ್ನೇದು, ಇಷ್ಟೆಲ್ಲ ಕೊಟ್ಟ ಮೇಲೆ ಆ ರಾಜ್ಯದ ರಕ್ಷಣೆ ಕಂಪನಿಯ ಜವಾಬ್ದಾರಿಯಾಗಿತ್ತು. ಸೊ ಏನೇನಪ್ಪ ಈ ನಿಬಂಧನೆಗಳು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಈ ಬ್ರಿಟಿಷರು ಒಂಥರ ಹಾವು ಸಾಯಬಾರ್ದು ಕೋಲಿ ಮುರಿಬಾರ್ದು ಅಂತಕ್ಕಂಥ ಒಂದು ಜಾಯ್ಮಂದವರಾಗಿದ್ದರು. ಬ್ರಿಟಿಷರು ಏನು ಮಾಡ್ತಾರೆ, ಅದೇ ಅದೇ ಒಂದು ಮೈಂಡ್ ಸೆಟ್ಟಲ್ಲಿ ನಮ್ಮ ರಾಜರು ಇದ್ದರು. ಒಳೊಳಗೇನೆ ಜಗಳ, ಒಳೊಳಗೇನೆ ಒಗ್ಗಟ್ಟಿಲ್ಲ, ಆ ಥರ ಇದ್ದರು. ಸೊ ಅದನ್ನು ಇವರು ಬಂಡವಾಳವಾಗಿ ತಗೊಂಡು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಯಾರು? ಲಾರ್ಡ್ ವೆಲ್ಲಸ್ಲಿ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತಂದ. ಇದರ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂತೇಳಿದರೆ, ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ ಇದರ ಮುಖ್ಯ ಉದ್ದೇಶವಾಗಿತ್ತು. ಕೇಳಿದರೆ ಬರೀಬೇಕು, ಈ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ ಇದರ ಮುಖ್ಯ ಉದ್ದೇಶವಾಗಿತ್ತು. ಸೊ ನೆಕ್ಸ್ಟ್ ಇದರ ನಿಬಂಧನೆಗಳು ಯಾವ ಥರ ಇದ್ದಾವೆ ಅಂತೇಳಿದರೆ, ಮೊದಲು ಈ ರಾಜ ಬ್ರಿಟಿಷ್ ಸೈನ್ಯದ ತುಕಡಿಯನ್ನು ತನ್ನ ಆಸ್ಥಾನದಲ್ಲಿ ಇಟ್ಕೊಳ್ಬೇಕಾಗಿತ್ತು.
ನಂತರ ಎರಡನೇದಾಗಿ ಈ ಬ್ರಿಟಿಷ್ ಸೇನೆಯ ಸಂಪೂರ್ಣ ಖರ್ಚು ಖರ್ಚು ವೆಚ್ಚವನ್ನು ರಾಜನೇ ನೋಡ್ಕೊಳ್ಬೇಕಾಗಿತ್ತು. ಮೂರನೇದು, ಅವನೊಂದು ವೇಳೆ ನೋಡ್ಕೊಳ್ಳಿಲ್ಲ ಅಂದರೆ ಈ ಬ್ರಿಟಿಷರು ಏನು ಸೇನೆಯ ಖರ್ಚನ್ನು ನೋಡ್ಕೊಳ್ಬೇಕಲ್ಲ, ಅದಕ್ಕಾಗಿ ತನ್ನ ರಾಜ್ಯದ ಒಂದು ಭಾಗವನ್ನು ಬ್ರಿಟಿಷರಿಗೆ ಕೊಡಬೇಕಾಗಿತ್ತು. ನಾಲ್ಕನೇದು, ಬ್ರಿಟಿಷ್ ರೆಸಿಡೆಂಟನ್ನು ನೇಮಕ ಮಾಡ್ಕೊಳ್ಳಬೇಕಾಗಿತ್ತು. ಇದೇ ಥರ ಬರಿಬೇಕು ನೀವು, ಇದನ್ನು ನೆನ್ಪಿಟ್ಕೊಂಡು ಗಟ್ಟು ಮಾಡೋ ಅವಶ್ಯಕತೆ ಎಲ್ಲ ಇಲ್ಲ, ಗಟ್ಟು ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಆಮೇಲೆ ಈ ಕಂಪ್ನಿ ಈ ಒಂದು ಇದೇನಿದೆಯಲ್ಲ, ಯಾರು ಈ ರಾಜರ ಮನೆತನ, ಯಾವುದಾದ್ರೂ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಕ್ಕಂಥ ರಾಜಮನೆತನ ಇದೆಯಲ್ಲ, ಅದು ಯಾವುದಾದ್ರೂ ಯುರೋಪಿಯನ್ನರನ್ನು ತನ್ನ ಆಡಳಿತ ಅಥವಾ ಸೈನ್ಯಲ್ಲಿ ನೇಮಕ ಮಾಡ್ಕೊಳ್ಬೇಕಂದ್ರೆ ಬ್ರಿಟಿಷ್ ಅನುಮತಿ ಬೇಕಾಗಿತ್ತು. ಅವರು ಕೊಡ್ತಾನೆ ಇರಲಿಲ್ಲ. ಯಾಕಂದರೆ ಆ ಟೈಮಲ್ಲಿ ಇದ್ದಿದ್ದೇ ಫ್ರೆಂಚರು, ಫ್ರೆಂಚರಿಗೂ ಬ್ರಿಟಿಷರಿಗೂ ಮೊದಲೇ ಹಾವು ಮುಂಗ್ಸಿ ಹೋರಾಟ. ಸೊ ಹಾಗಾಗಿ ಅವರಿಗೆ ಅನುಮತಿಯನ್ನು ಕೊಡ್ತಾನೆ ಇರಲಿಲ್ಲ ಆ ಥರ. ಆಮೇಲೆ ಈ ಇದಕ್ಕೆ ಪ್ರತಿಯಾಗಿ ಕಂಪನಿ ಈ ಪ್ರ ಈ ರಾಜ್ಯದ ರಕ್ಷಣೆಯನ್ನು ಹೊಂದಿರ್ತಾ ಇತ್ತು. ಅಂದರೆ ಈ ರಾಜ್ಯದ ಈ ರಾಜ್ಯಕ್ಕೆ ರಕ್ಷಣೆಯನ್ನು ಒದಗಿಸ್ತಾ ಇತ್ತು. ಸೊ ಇಷ್ಟೊಂದೆಲ್ಲ ತಗೊಂಡು ಒಂದೇ ಒಂದು ಕೊಡ್ತಾರೆ. ಈಗ ಈ ಬಿಸ್ನೆಸ್ ಮ್ಯಾನ್ಗಳೆಲ್ಲ ವ್ಯಾಪಾರಿಗಳೆಲ್ಲ ಕೊಡ್ತಾರಲ್ಲ, ಆ type same to same. So ಇದು ಪ್ರಮುಖವಾದಂಥ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಸ್ನೇಹಿತರೆ. ಸೊ ಇನ್ನೂ ಬರಿಬೋದು ನೀವು, ಯಾವುದಾದ್ರೂ ಯುದ್ಧ ಮಾಡಬೇಕು ಅಂದರೆ ಅಥವಾ ಯಾವುದಾದ್ರೂ ರಾಜ್ಯದ ಮೇಲೆ ಯುದ್ಧವನ್ನು ಸಾರಬೇಕು ಅಂದರೆ ಬ್ರಿಟಿಷರ ಅನುಮತಿ ಬೇಕಾಗಿತ್ತು. ಅಥವಾ ಯಾವುದಾದ್ರೂ ಒಂದು ರಾಜ್ಯದ ಜೊತೆ ಶಾಂತಿ ಒಪ್ಪಂದ ಮಾಡ್ಕೊಳ್ಬೇಕಂದ್ರೂ ಬ್ರಿಟಿಷ್ ಅನುಮತಿ ಬೇಕಾಗಿತ್ತು. ಇನ್ನೂ ಬೇಜಾನಿದ್ದಾವೆ ಸಹಾಯಕ ಸೈನ್ಯ ಪದ್ಧತಿ ನಿಬಂಧನೆಗಳು. ನೆನಪಿದ್ರೆ ಬರೀರಿ, ಎಷ್ಟು ನೆನಪಿರುತ್ತೆ ಅಷ್ಟು ಬರೀರಿ. ಸೊ ನಿಮಗೆ ಕೊಡೋದೇ ಐದು ಮಾರ್ಕ್ಸು. ಹೈದರಾಬಾದಿನ ನಿಜಾಮನು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಭಾರತದ ಮೊಟ್ಟ ಮೊದಲ ಅರಸ. ನಂತರದಲ್ಲಿ ಮೈಸೂರು, ಔದ್, ತಿರುವಾಂಕೂರು, ಬರೋಡಾ, ಜೋಧ್ಪುರ, ಜೈಪುರ, ಭರತ್ಪುರ, ಸಂಬಲ್ಪುರ, ಉದಯಪುರ ಮುಂತಾದವುಗಳು ಪ್ರಮುಖವಾಗಿ ಸಹಾಯಕ ಸೈನ್ಯ ಪ ಪದ್ಧತಿಗೆ ಸಹಿ ಹಾಕಿದ ರಾಜ್ಯಗಳಾಗಿದ್ದಾವೆ. ನಾಗ್ಪುರ ಮತ್ತು ಗ್ವಾಲಿಯರ್ ಕೂಡ ಇದರಲ್ಲಿ ಸೇರ್ಕೊಳ್ತವೆ. ಸೊ ಹೈದರಾಬಾದಿನ ಸಂಸ್ಥಾನ ಆ ಟೈಮಲ್ಲೇ ಒಂದು ಮೊಟ್ಟ ಮೊದಲ ಅತಿ ಹೆಚ್ಚು ವಿಸ್ತಾರವನ್ನು ಹೊಂದಿದ್ದಂಥ ಸಂಸ್ಥಾನ. ಅವನೇ ಮೊಟ್ಟ ಮೊದಲು ಈ ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಗೆ ನಿಜಾಮ, ಅವನ ಹೆಸರು ಎಲ್ಲೂ ಉಲ್ಲೇಖ ಆಗಿಲ್ಲ. ಸೊ ಆ ಟೈಮಲ್ಲಿ ಅವನು ಸೈನನ್ನು ಹಾಕ್ತಾನೆ, ಸೈನ್ ಹಾಕ್ಬಿಟ್ಟು ನೆಕ್ಸ್ಟ್ ಅಲ್ಲಿ ಮುಗಿದೋಯ್ತು ಅಷ್ಟೇ. ಇಲ್ಲಿಗೆ ಸ್ನೇಹಿತರೆ ದತ್ತು ಮಕ್ಕಳಿಗೆ ಸಹಾಯಕ ಸೈನ್ಯ ಪದ್ಧತಿ ಮುಕ್ತಾಯವಾಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗ್ ಹಾಕಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಆಗಮಿಸಿದ ಲಾರ್ಡ್ ಡೌಲಸ್ಲಿ ಲಾರ್ಡ್ ಡಾಲ್ಹೌಸಿಯು ಭಾರತದ ಮೇಲೆ ಬ್ರಿಟಿಷ್ ನೇರ ಆಡಳಿತವನ್ನು ಹೇರಲು ಪ್ರಯತ್ನಿಸಿದನು. ಇದನ್ನು ಸಾಧಿಸಲು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದನು. ಈ ನೀತಿಯ ಪ್ರಕಾರ ಅಧೀನಕ್ಕೆ ಒಳಪಟ್ಟ ರಾಜ ಆ ರಾಜ್ಯದ ಆ ವಾರಸುದಾರ ಇಲ್ಲದೆ ಸತ್ತರೆ ಆ ರಾಜ್ಯ ಇಂಗ್ ಆ ರಾಜ್ಯ ಇಂಗ್ಲಿಷರ ಆಧಿಪತ್ಯಕ್ಕೆ ಸೇರುತ್ತಿತ್ತು. ಈ ನೀತಿಯನ್ನು ಅನುಸರಿಸಿ ಬ್ರಿಟಿಷರು ಜೈಪುರ, ನಾಗ್ಪುರ, ಸಂಬಲ್ಪುರ, ಉದಯಪುರ ಮುಂತಾದ ಮನೆತನಗಳನ್ನು ವಶಪಡಿಸಿಕೊಂಡರು.
ಸೊ ಇಲ್ಲಿಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಸೊ ಇದೇನಪ್ಪ ಅಂತಂದರೆ, ಯಾರಾದರೂ ರಾಜ ಯಾರಾದರೂ ರಾಜ ಸತ್ತೋದ್ರೆ, ಅಂದರೆ ಮಕ್ ಮಗು ಮಗು ಮಗ ಇಲ್ದೇನೆ, ವಾರಸುದಾರ ಇಲ್ದೇನೆ ಸತ್ತೋದ್ರೆ ಆ ರಾಜ್ಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಅಡಿಯಲ್ಲಿ ಬರ್ತಾಯಿತ್ತು. ಮತ್ತು ಅದ್ರ ಮೇಲೆ ಬ್ರಿಟಿಷರ ಆಧಿಪತ್ಯ ಆರಂಭವಾಗ್ತಾಯಿತ್ತು. ಸೊ ಇಷ್ಟೇ ಇದ್ರ ಸಾರಸ್ವ. ಇದನ್ನು ಜಾರಿಗೆ ತಂದವನು ಲಾರ್ಡ್ ಡಾಲ್ಹೌಸ್ಲಿ. ಇದನ್ನು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ತರ್ತಾನೆ. ಸೊ ಇದಿಷ್ಟು ಸ್ನೇಹಿತರೆ ಪ್ರಮುಖವಾಗಿ ಈ ಪ್ರಶ್ನೆಗೆ ಉತ್ತರ. ಸೊ ಮುಂದೆ ಹತ್ತು ಅಂಕಗಳ ಪ್ರಶ್ನೋತ್ತರಗಳಿದ್ದಾವೆ. ಸೊ ಆ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಎರಡು ಪ್ರಶ್ನೆಗಳನ್ನು ಕಂಪ್ಲೀಟಾಗಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ, ವಂದೇ ಮಾತರಂ.